ವೀಕ್ಷಕರೇ ನಮಸ್ಕಾರ, eedina dot ಕಾಮ್ಗೆ ಸ್ವಾಗತ. ನಾನು ಮನೋಜ್. ಬೆಂಗಳೂರು ಭಾರತದ ಸಿಲಿಕಾನ್ ವ್ಯಾಲಿ ಎಂದೇ ಖ್ಯಾತಿ ಪಡೆದಿರುವ ನಗರ. ಇದೀಗ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿಕೊಳ್ಳುವ ಜೊತೆಗೆ ಗ್ರೇಟರ್ ಬೆಂಗಳೂರು ಆಗಿ ಮಾರ್ಪಡ್ತಿದೆ. ಜೊತೆಗೆ ತನ್ನ ತ್ವರಿತ ಬೆಳವಣಿಗೆಯೊಂದಿಗೆ ಸಂಚಾರ ದಟ್ಟಣೆಯಂತಹ ಸಮಸ್ಯೆಗಳನ್ನು ಸಹ ಎದುರಿಸ್ತಿದೆ. ಇನ್ನು ಸಂಚಾರ ದಟ್ಟಣೆ ನಿವಾರಣೆಗಾಗಿ ಹಲವಾರು ಮೇಲ್ಸೇತುವೆ, ಕೆಳಸೇತುವೆ ಹಾಗೂ ಸುರಂಗ ಮಾರ್ಗಗಳ ನಿರ್ಮಾಣದ ಚರ್ಚೆ ನಡೆಯುತ್ತಲೇ ಇದೆ. ಅಂತಹ ಮೇಲ್ಸೇತುವೆ ಕಾಮಗಾರಿಗಳಲ್ಲಿ ಬಹು ನಿರೀಕ್ಷಿತ ಈಜಿಪುರ ಮೇಲ್ಸೇತುವೆ ಕಾಮಗಾರಿಯೂ ಒಂದು. ಕೋರಮಂಗಲ ಈಜಿಪುರ ಭಾಗದಲ್ಲಿ ಸಂಚಾರ ದಟ್ಟಣೆಯನ್ನು ನಿವಾರಿಸಲು ಎರಡು ಪಾಯಿಂಟ್ ಮೂರು ಎಂಟು ಕಿಲೋಮೀಟರ್ ಉದ್ದದ ಮೇಲ್ಸೇತುವೆ ನಿರ್ಮಾಣ ಕಾಮಗಾರಿಯನ್ನು ಎರಡು ಸಾವಿರದ ಹದಿನೇಳರಲ್ಲಿ ಆರಂಭಿಸಲಾಗಿತ್ತು. ಬರೋಬ್ಬರಿ ಎಂಟು ವರ್ಷಗಳು ಕಳೆದರೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಆಮೆಗತಿಯಲ್ಲಿ ತೆವಳುತ್ತಾ ಸಾಗ್ತಿದೆ, ತೀವ್ರ ವಿಳಂಬ ಎದುರಿಸ್ತಿದೆ. ಇದೀಗ ಕಾಮಗಾರಿ ಪುನರಾರಂಭಗೊಂಡಿದ್ದು ವೇಗ ಪಡೆದುಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತಾರರ ಜೂನ್ ವೇಳೆಗೆ ಕಾಮಗಾರಿ ಪೂರ್ಣಗೊಳ್ಳುವ ನಿರೀಕ್ಷೆ ಇದೆ. ಈಜಿಪುರ ಮೇಲ್ಸೇತುವೆಯು ಈಜಿಪುರ ಮುಖ್ಯ ರಸ್ತೆ, ಇಂಟರ್ನಲ್ ರಿಂಗ್ ರೋಡ್ ಜಂಕ್ಷನ್ನಿಂದ ಕೋರಮಂಗಲದ ಕೇಂದ್ರೀಯ ಸದನ್ ವೃತ್ತದವರೆಗೆ ಸಂಪರ್ಕ ಒದಗಿಸುತ್ತದೆ. ಬೆಂಗಳೂರಿನ ಎರಡನೇ ಅತಿ ಉದ್ದದ ಮೇಲ್ಸೇತುವೆ ಎಂದೂ ಗುರುತಿಸಿಕೊಂಡಿದೆ. ಇದು ಈಜಿಪುರ, ಮಡಿವಾಳ, ಸೆಂಟ್ ಜಾನ್ಸ್ ಕಾಲೇಜಿನ ಬಳಿ ಎಂಟ್ರಿ ಎಕ್ಸಿಟ್ ರ್ಯಾಂಪ್ಗಳನ್ನು ಮತ್ತು ಸರ್ಜಾಪುರ ರಸ್ತೆಯ ಕಡೆಗೆ ಲೂಪ್ ರ್ಯಾಂಪ್ ಸೌಲಭ್ಯಗಳನ್ನು ಒದಗಿಸಲಿದೆ. ಈ ಮೇಲ್ಸೇತುವೆಯು ಈಜಿಪುರ ಕೋರಮಂಗಲ ರಿಂಗ್ ರೋಡ್ ನಡುವಿನ ಏಳು ಸಿಗ್ನಲ್ಗಳನ್ನು ತಪ್ಪಿಸಲಿದೆ. ಬಹುನಿರೀಕ್ಷಿತ ಈ ಮೇಲ್ಸೇತುವೆ ಕಾಮಗಾರಿಯನ್ನ ಇನ್ನೂರ ಮೂರು ಕೋಟಿ ವೆಚ್ಚದಲ್ಲಿ ನಡೆಸಲು ಎರಡ್ ಸಾವಿರದ ಹದಿನೇಳರ ಮೇ ತಿಂಗಳಲ್ಲಿ ಸಿಂಪ್ಲೆಕ್ಸ್ ಇನ್ಫ್ರಾಸ್ಟ್ರಕ್ಚರ್ ಕಂಪನಿಯು ಗುತ್ತಿಗೆ ಪಡೆದುಕೊಂಡಿತು. ಮೊದಲು ಐನೂರ ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಎರಡ್ ಸಾವಿರದ ಇಪ್ಪತ್ತರ ವೇಳೆಗೆ ಕಾಮಗಾರಿ ಪೂರ್ಣಗೊಳ್ಳಲಿದೆ ಎಂದು ನಿರೀಕ್ಷಿಸಲಾಗಿತ್ತು. ಆದರೆ ನಾನಾ ಸಮಸ್ಯೆಗಳ ನೆಪದಿಂದ ಕಾಮಗಾರಿ ವಿಳಂಬವಾಯಿತು. ಕಾಮಗಾರಿಗೆ ಉದ್ದೇಶಿಸಲಾಗಿದ್ದ ಏಳ್ನೂರ ಅರವತ್ತೆರಡು ಕಾಂಕ್ರೀಟ್ ಕಂಬಗಳ ಪೈಕಿ ಕೇವಲ ನಾನೂರ ಮೂವತ್ತೇಳು ಕಂಬಗಳು ಮಾತ್ರವೇ ಎರಡ್ ಸಾವಿರದ ಇಪ್ಪತ್ತರ ವೇಳೆಗೆ ನಿರ್ಮಾಣಗೊಂಡಿದ್ವು. ಮಾತ್ರವಲ್ಲದೆ ಕಂಪನಿಯು ಕಾಮಗಾರಿಗೆ ಹೆಚ್ಚುವರಿ ಇನ್ನೂರು ಕೋಟಿ ರು ಅಗತ್ಯವೆಂದು ಸರ್ಕಾರದ ಎದುರು ಪ್ರಸ್ತಾಪ ಇಟ್ಟಿತ್ತು. ಆದಾಗ್ಯೂ ಕಾಮಗಾರಿ ಪೂರ್ಣಗೊಳ್ಳಲಿಲ್ಲ. ನಿರ್ದಿಷ್ಟವಾಗಿ ಸೆಂಟ್ ಜಾನ್ಸ್ ಕಾಲೇಜಿನ ಬಳಿ ಕಾಮಗಾರಿ ಭೂ ಸ್ವಾಧೀನದಲ್ಲಿ ತೊಡಕುಗಳು ಉಂಟಾಗಿದ್ದೇ ವಿಳಂಬಕ್ಕೆ ಕಾರಣವೆಂದು ಹೇಳಲಾಗ್ತಿದೆ. ಸ್ಥಳೀಯರ ವಿರೋಧ ಮತ್ತು ಹಾಸ್ಪಿಟಲ್ ಅಧಿಕಾರಿಗಳೊಂದಿಗಿನ ವಾಗ್ವಾದಗಳು ಹಾಗೂ ಮೂವತ್ತು ನಲವತ್ತು ಮರಗಳನ್ನು ಮರಳಿ ನೆಡುವ ಕೆಲಸವೂ ವಿಳಂಬಕ್ಕೆ ಕಾರಣವಾಯಿತು. ಇದರ ಜೊತೆಗೆ ಕಂಪನಿಯು ಹಣಕಾಸಿನ ಸಮಸ್ಯೆಯನ್ನು ಮುಂದಿಟ್ಟು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಾಮಗಾರಿಯನ್ನೇ ಸ್ಥಗಿತಗೊಳಿಸಿತು. ಪರಿಣಾಮವಾಗಿ ಬಿಬಿಎಂಪಿಯು ಮೂರು ನಾಲ್ಕು ಬಾರಿ ಮರು ಟೆಂಡರ್ ಆಹ್ವಾನಿಸಬೇಕಾಯಿತು. ಬೆಂಗಳೂರು ಮೆಟ್ರೋದಂತಹ ಇತರ ಯೋಜನೆಗಳಲ್ಲಿ ತ್ವರಿತ ನಿರ್ಧಾರಗಳು ಆಗಿದ್ರೂ ಈಜಿಪುರ ಮೇಲ್ಸೇತುವೆ ಕಾಮಗಾರಿ ಸಂಬಂಧ ಬಿಬಿಎಂಪಿ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ವಿಳಂಬ ಮಾಡಿತು ಎಂದು ಆರೋಪಗಳು ಇವೆ. ಈ ಎಲ್ಲದರ ಪರಿಣಾಮವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಕಾಮಗಾರಿ ಮತ್ತೆ ಆರಂಭವಾಗಲೇ ಇಲ್ಲ. ಸುಮಾರು ನಾಲ್ಕು ವರ್ಷಗಳ ಕಾಲ ಕಾಮಗಾರಿ ಸ್ಥಗಿತಗೊಂಡಿದ್ದರ ವಿರುದ್ಧ ಸ್ಥಳೀಯರು ಮತ್ತು ಈಜಿಪುರ ಮಾರ್ಗದಲ್ಲಿ ದಿನನಿತ್ಯ ಸಂಚರಿಸುವವರು Ejipura flyover ಎಂಬ ಹ್ಯಾಶ್ಟ್ಯಾಗ್ ಬಳಸಿ ಕಾಮಗಾರಿ ಪುನರಾರಂಭಕ್ಕೆ ಒತ್ತಾಯಿಸಿದರು. ಅಂತೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈ ತಿಂಗಳಲ್ಲಿ ಕಾಮಗಾರಿ ಮತ್ತೆ ಆರಂಭವಾಯಿತು. ಕೋರಮಂಗಲ ವಾಟರ್ ಟ್ಯಾಂಕ್ ಬಳಿಯ ರಸ್ತೆಯಲ್ಲಿ ಮರಗಳನ್ನು ತೆರವುಗೊಳಿಸಿ ಕೆಲಸ ಶುರುವಾಯಿತು. ಈವರೆಗೆ ಯೋಜನೆಯ ಅರವತ್ತ್ಮೂರು ಪಾಯಿಂಟ್ ಐದು ಪರ್ಸೆಂಟ್ ಕಾಮಗಾರಿ ಪೂರ್ಣಗೊಂಡಿದೆ. ಇನ್ನು ಮೂವತ್ತಾರು ಪಾಯಿಂಟ್ ಐದು ಪರ್ಸೆಂಟ್ ಕಾಮಗಾರಿ ಬಾಕಿ ಇದೆ. ಕಾಮಗಾರಿ ಪೂರ್ಣಗೊಳಿಸಲು ಕಾಮಗಾರಿ ನಡೆಸುತ್ತಿರುವ ಕಂಪನಿಗೆ ಬಿಬಿಎಂಪಿ ಮುಖ್ಯ ಆಯುಕ್ತ ಮಹೇಶ್ವರ ರಾವ್ ಅವರು ಎರಡ್ ಸಾವಿರದ ಇಪ್ಪತ್ತಾರರ ಮಾರ್ಚ್ವರೆಗೆ ಗಡುವು ನೀಡಿದ್ದಾರೆ. ಆದಾಗ್ಯೂ ಕಂಪನಿಯು ಎರಡ್ ಸಾವಿರದ ಇಪ್ಪತ್ತಾರರ ಜೂನ್ ವೇಳೆಗೆ ಕಾಮಗಾರಿ ಮುಗಿಸುವುದಾಗಿ ಹೇಳಿಕೊಂಡಿದೆ. ಇನ್ನು ಕಾಮಗಾರಿ ಪೂರ್ಣಗೊಂಡ್ರೆ ಈ ಮೇಲ್ಸೇತುವೆಯು ಕೋರಮಂಗಲ ಈಜಿಪುರ ಭಾಗದ ಸಂಚಾರ ಸಮಯವನ್ನು ಮೂವತ್ತರಿಂದ ನಲವತ್ತು ಪರ್ಸೆಂಟ್ರಷ್ಟು ಕಡಿಮೆ ಮಾಡ್ತದೆ. ಸಿಲ್ಕ್ ಬೋರ್ಡ್ ಮತ್ತು ಹೆಬ್ಬಾಳ ಜಂಕ್ಷನ್ಗಳಂತಹ ಇತರ ಸಮಸ್ಯೆಗಳನ್ನು ತಗ್ಗಿಸಲು ಪರೋಕ್ಷವಾಗಿ ಈ ಸೇತುವೆ ನೆರವಾಗಲಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.